ನನಗಿಂತ ಮೂರು ವರ್ಷ ಸಣ್ಣಕ್ಕಿದಿ, ನಿನ್ನಲ್ಲೇ ಇಟ್ಟು ಸೊಕ್ಕದ.
ಹಾ.
ಮೂರು ದಿನ ನಿನಕ್ಕಿಂತ ಮೊದಲು ಹುಟ್ಟಿರೋ ತಂಗಿ ನಮಗೆಟ್ಟು ಸೊಕ್ಕಿರಬಾರದು. ಎಲ್ಲರ ಜೋಡಿ ಮಾತಾಡೋದು ಬೇರೆ, ಇವತ್ತು ಬಾಬಾನಗರ ಅಣ್ಣನ ಜೋಡಿ ಮಾತಾಡೋದು ಬೇರೆ. ಇದನ್ನ ತಿಳ್ಕೊಂಡು ಮಾತಾಡ ಮೊದಲ. ತಂಗಿ, ನಿನಗೆ B A B Ed ಶಾಲಿ ಕಲಿಸಿ ನೌಕರಿ ಹಚ್ಚಬೇಕಂತ ಪ್ರಯತ್ನ ಮಾಡಿ ಇದ್ದು ದುಡ್ದಿದ್ ರೊಕ್ಕ ನೀ ಹಣ ಚಂದ ಮಾಡಿ ಇದುವರೆ ನಿನ್ ತಲೆಯಾಗ ಬೇಕೋ ಬೇಡ?
ಬೆಂಗಳೂರ್ಕ ಸಾಲಿ
ನೂರ ಒಂದು ಮಂದಿ ಕೌರವರಿದ್ದಂಗ, ನಾವು ಐದು ಮಂದಿ ಪಂಚ ಪಾಂಡವರಿದ್ದಂಗ.
ಬಾಳ ಚಂದ ಅದಾವ.
ಏನೇನು ಮಾತಾಡ್ತಾರ ಮಾತಾಡ್ಲಿ, ಏನೇನು ಮಾ ವಿಷಯ ಇಡ್ತಾರೆ ಇಲ್ಲಿ.
ಎಲ್ಲಿ?
ಇವತ್ತು ಬಾಬಾನಗರದವ್ರನ್ನ ಮಣ್ಣು ಕೊಟ್ಟೆ ಮಂದಿ ಮಂಗಳಾರತಿ ಮಾಡೋದು ಅಂತ ಹಾಕ್ರಿ. ವಿಷಯ ಕೇಳ್ರಿ.
ಹೌದು.
ಇವತ್ತು ಏನೇನು ಬಾಬಾನಗರದವ್ರ ವಿಷಯ ಮಾತಾಡ್ತಾರ ಮಾತಾಡ್ಲಿ.
ಅವ್ರಿಗೆ
ಇವತ್ತು ಬಾಬಾನಗರದವ್ರನ್ನ ಮಣ್ಣು ಕೊಟ್ಟೆ ಮಂಗಳಾರತಿ ಮಾಡುವಂತ ತಂಗಿ.
ನಮ ಮಣ್ಣು ಕೊಟ್ಟು ನೀನೇನು ಉಣ್ಬೇಕತ್ತೆ ತಂಗಿ?
ತಡಿ ತಡಿ, ಬಾ, ಅವಸರಕ್ಕೆ ಬೀಳ್ಬೇಡ ತಂಗಿ.
ಏ ಪಾಪ ಆಗ್ಲಾಗತ್ತಪ್ಪ.
ನಿನಗೊಂದು ಮಾತು ಹೇಳೋದೈತಿ ಇಲ್ಲಿ.
ಏನಪ್ಪ?
ಹೇಳಿದಿ ಮಣ್ಣು ಕೊಟ್ಟೆ ಮಂಗಳಾರತಿ ಮಾಡುವಂತ ಹೇಳಿದಿ.
ಹೇಳಿ ಮಾತ್ ತಂಗಿ.
ಅಲ್ಲ, ನನಕ್ಕಿಂತ ಮೂರು ವರ್ಷನೇ ಸಣ್ಣಕ್ಕಿದಿ, ನಿನ್ನಲ್ಲಿ ಇಟ್ಟು ಸೊಕ್ಕದ.
ಇನ್ ನಮಗೆ ಎತ್ತಿರ್ಬೇಕು.
ನೀ ನನಕ್ಕಿಂತ ಮೂರು ವರ್ಷ ಸಣ್ಣಕ್ಕಿದಿ, ನಿನ್ನಲ್ಲಿ ಇಟ್ಟು ಸೊಕ್ಕದ.
ಹಾ.
ಮೂರು ದಿನ ನಿನಕ್ಕಿಂತ ಮೊದಲು ಹುಟ್ಟಿರೋ ತಂಗಿ ನಮಗೆಟ್ಟು ಸೊಕ್ಕಿರಬಾರದು.
ಹೆಂಗ ತಂಗಿ?
ಒಂದು ಮಾತು ಹೇಳ್ತೀನಿ ತಂಗಿ ನಿನಗ, ಹೆಣ್ಮಗಳಿಗೆ ಯಾವಾಗೂ ಸ್ವತಂತ್ರ ಇಲ್ಲ.
ಏನಪ್ಪ?
ನೀ ಬಾಯಿಲಿ ಸುಮ್ಮನೆ ಬೊಂಬಾಯಿಗತ್ಲೆ ಮಾತಾಡ್ಲಿಕ್ಕೆ ಹೋಗಬೇಡ.
ಗೊಳ್ಳ ಮಾತಾಡ ತಂಗಿ.
ಎಲ್ಲರ ಜೋಡಿ ಮಾತಾಡೋದು ಬೇರೆ, ಇವತ್ತು ಬಾಬಾನಗರ ಅಣ್ಣನ ಜೋಡಿ ಮಾತಾಡೋದು ಬೇರೆ. ಇದನ್ನ ತಿಳ್ಕೊಂಡು ಮಾತಾಡ ಮೊದಲ.
ತಿಳ್ಕೊಂಡ್ ಯಾಕೆ ಹೊಡ್ತೇನೆ ತಂಗಿ.
ಅಲ್ಲ, ಹುಟ್ಟಿ ಹದಿನೆಂಟು ವರ್ಷ ತನನು ನೀ ತಾಯಿ ತಂದೆ ಅಣ್ಣತಮ್ಮರ ಆಜ್ಞೆದೊಳಗೆ ಬೆಳೆಬೇಕು, ನಿನಗೆ ಸ್ವತಂತ್ರ ಇಲ್ಲ.
ಹೌದು ಹೌದೌದು.
ಇನ್ನು ಹದಿನೆಂಟು ವರ್ಷ ಆದ ಮೇಲೆ ಮಾಡಿ ಕೊಟ್ಟಿವಿ ಅಂದ್ರ ಗಂಡನ ಆಜ್ಞೆದೊಳಗೆ ಇರ್ಬೇಕಾಕೈತ್ ನೀ.
ಇರ್ಬೇಕು ಇರ್ಬೇಕು.
ಎಲ್ಲಿ ತನ?
ಎಲ್ಲಿತನ?
ಅರವತ್ತು ವರ್ಷ ತನ ಗಂಡಿನ ಆಜ್ಞೆದೊಳಗಿರ್ಬೇಕು. ಮುಂದೆ ಅರವತ್ತು ವರ್ಷ ಆದ್ಮೇಲೆ ಮಕ್ಕಳ ಆಧೀನದೊಳಗಿರ್ಬೇಕು.
ಇರ್ಬೇಕು.
ಅಲ್ಲ, ನಿನಗೆ ಹುಟ್ಟು ಸಾಯಿತನಾನೇ ಸ್ವತಂತ್ರ ಇಲ್ಲ.
ಇಲ್ಲ ಕರೆ.
ಮತ್ತ ಅಣ್ಣಗಳು ಮಣ್ಣು ಕೊಡ್ತಾನಂದ್ರ ಅಂದ್ರ ತಂಗಿ, ನಿನಗೆ B A B Ed ಶಾಲಿ ಕಲಿಸಿ ನೌಕರಿ ಹಚ್ಚಬೇಕಂತ ಪ್ರಯತ್ನ ಮಾಡಿ ಇದ್ದು ದುಡ್ದಿದ್ ರೊಕ್ಕ ನೀ ಹಣ ಚಂದ ಮಾಡಿ ಇದುವರೆ ನಿನ್ ತಲೆಯಾಗ ಬೇಕೋ ಬೇಡ?
ಬೆಂಗಳೂರ್ಕ ಸಾಲಿ ಕಲಿಸಿ ಜನ ಚಂದ ಮಾಡಿ ಕರೆ ನಮ್ಮನ್ನ ಬರ್ತಾವ ತಂಗಿ.
ಹೌದಿಲ್ರಿ? ಅಲ್ಲ, ಬಿ ಎ ಬಿ ಎಡ್ ಸಾಲಿ ಕಲಿಸಿ ಕಲಿಸಿ ನೀನ್ ಹೆಣ ಚಂದ ಮಾಡಿದೆವು ನೋಡು.
ಹೌದು, ಬೆಂಗಳೂರು ಕಚ್ಚಿದೀವಪ್ಪ.
ತಂಗಿ ಸಾಲಿ ಕಲ್ದಳಂದ್ರ ನಾ ಗಂಡನ ಮನ್ಯಾಗ ಆಕಿ ಸುಖವಾಗಿರ್ಲತ್ತ ನಿನಗ ಬೇಕಾದ ರೊಕ್ಕ ಖರ್ಚು ಮಾಡಿ ಸಾಲಿ ಕಲಿಸಿದೆವು. ಅಲ್ಲ, ಇನ್ನ ಗಂಡನೇ ಮಾಡಿಕೊಟ್ಟಿನಿ ಹೇಳಿದೀನಿ.
ಈಗ
ನನಗಿನ್ನ ಗಂಡ್ರಿಲ್ಲ, ಮಕ್ಕಳಿಲ್ಲ, ನಾ ಭಾವ ಅದೇನು ಅಂತ ಯಾಕ್ರಿ?
ಹಾ, ನಾ ನಂಗನ್ ನಾನು ಬಾವನ ಮನೇನು ಬರ್ಕೋ ಬಾವ.
ಇನ್ನ ಭಾವ ಅದಾವತ್ತ.
ಏಪ್ಪ ನೀ ಅಲ್ಲಪ್ಪ ಆಕಿ ತಂಗಿ ಅದಾಳ.
ತಂಗಿ ಅಲ್ಲ, ನಿನಗೆ ಹೆಂಡ್ರಿ, ನಿನಗ್ ಗಂಡ್ರಿಲ್ಲ, ಮಕ್ಳಿಲ್ಲ, ಇನ್ನ ಭಾವನೆ ಇದಿ ಕರೆ ಈಗ ಇಟ್ಟು ಸೊಕ್ಕೈತಿ.
ಹಾ ಮದುವೆ ಕೊಟ್ರೆ ಏನ್ ಸೊಕ್ಕ ಹೋಗುಳ
ಅಲ್ಲ, ಹಿರಿಯರ ಶಾಸ್ತ್ರ ಐತಿ, ದಂಟಿದ ದಾವಣಿ ಹೋಗಿಸ್ಬೇಕಂತೇಳಿ.
ಹೆಂಗ್ರಿಪ್ಪ?
ಯಾಕ್ರಿ ಅಣತಂಬ್ರು ಅಕ್ಕಂಗಿಯರ್ನ ಹೆಂಗ್ ಕೊಡ್ಬೇಕಂತಂದ್ರ ದಂಟಿದ್ದ ದಾವಣಿ ಹೋಗಿಸ್ಬೇಕಂತೇಳಿ ಹಿರಿಯರ ಶಾಸ್ತ್ರ ಐತಿ.
ಹೌದೌದು, ದಂಟಿಲ್ಲ. ಹಾ
ಮತ್ತಿನ ತವರ ಮನ್ಯಾಗ ಇದ್ದೆ ನೀ ಹಣಗಳಿಗೆ ಗರ್ಗುರು ಮಾಡ್ಲಿಕ್ಕತ್ತಂದ್ರ ಕೆಟ್ಟ ಕುಡ್ಕಗರೆ, ಸುಂಬಳು ಮುರ್ಕಗರೆ, ಹುಚ್ಚಗರೆ ಕೊಡ್ಬೇಕೈತಿ. ಇದು ನಿನ್ ತಲೆಯಾಗಿರ್ಲಿ.
ಅವ್ ಕುಂತಿರ್ಬೇಕು, ಮುಗುಣ ಸುಮ್ಮ ಸೋರ್ತಿರ್ಬೇಕು, ಕಣ್ಣು ಕಾಣಬಾರ್ದು.
ಇಲ್ಲ
ಅಕ್ಕಂಗ ಕೊಟ್ಬಿಡು ಅವ್ರು ತಂಗಿನ.
ತಂಗಿ, ಬಹಳಷ್ಟು ವಿಚಾರ ಮಾಡಿ ಮಾತಾಡು. ಇನ್ನು ಇನ್ನು ಆಗಿದ್ದ ಇವತ್ತು ಅಟ್ಟಿರ್ಲಿ.
ಹೆಂಗಪ್ಪ ಇವ ಗಿಬಡಿಯ ಗಿಬಡಿ ಅಂದ ನಾವು ಹೋಗ್ಯಾನ.
ಆ ಡೋಳು ಬರ್ತಿದ್ ನೋಡ್ರಿ, ಅವ ಡೋಳು ಬಡ ಮಾತಾಡ್ದ.
ಏನತ್ತ?
ಆ ಯಾಕ ಎಲ್ಲರಿಗೆ ನಮಸ್ಕಾರ ಮಾಡಕರೆ, ಆ ಈಚೆ ಕಡೆ ಇದ್ದವ್ರಿಗೆ ಏನಾದ್ರು ಅಂತವ್ರಿಗೆ ಹೊಟ್ಟೆ ನಮಸ್ಕಾರ ಮಾಡಬೇಡ ಅಂತೇಳಿ.
ಹಾ ಏ ಹೌದು ಗುಬಡಿಯ
ಅಲ್ಲ ತಮ್ಮ, ನೀ ಅರ್ಥಂಬ್ರಿಗೆ ನಮಸ್ಕಾರ ಮಾಡಬೇಡ ಅಂತ ಹೇಳಿದಿ.
ಹೇಳ್ಯಾನ.
ಅಲ್ಲ, ನೀ ಎಂಟು ದಿನ ರೀ ಅಕ್ಕನ ಮೇಲೆ ಹತ್ತಾವದಿ?
ನಾ ಯಾವ ಬೇಕು ಗುಬಡಿಯ ನಿನಗ?
ಅಲ್ಲ, ನಿನಗೆ ಎಂಟು ದಿನ ರೀ ಅಕ್ಕನ ಮೇಲೆ ಹತ್ತಾವದಿ, ನಾಳೆ ಪಾಲ ಕೊಡ್ಲಾಕ ನಾನೇ ಬೇಕು ನಿನಗ.
ನಾನೇ ಬೇಕಾಕ ನಗರಾಗ ಹೊಕ್ಕಲ್ಲ ಗುಬಡಿಯ.
ಅಲ್ಲ, ಅವಾಗ ನಿನಗ ಪಾಲ ಕೊಡೋರು ಯಾರು?
ನಾವ
ಅಲ್ಲೋ, ಇಟ್ಟು ತಿಳ್ಕೊಂಡು ಮಾತಾಡು.
ಎಟ್ ಸತ್ತು ಬತ್ತ ಗುಬಡಿಯ.
ಇಲ್ಲ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ.
ಹೌದು,
ಇವತ್ತು ತಂಗಿಗೆ ನಮಗ ಒಂದು ವಾದ ಆಗೋದೈತಿ ಇಲ್ಲಿ.
ಏನು ಆದ್ರಿಪ್ಪ ತಂಗಿಗೆ
ವಾದ ಅಲ್ಲ, ಬರೀ ಜಗಳ ಆಗೋದೈತಿ.
ಜಗಳ ಆಗಲ್ಲ ತಂಗಿ
ತಂಗಿ ಜಗಳ ಎಂತಾಗಬೇಕಿತ್ತು ತೆಲ್ಲೂರು ಗ್ರಾಮದೊಳಗತ್ತಂದ್ರ, ಆ ತಂಗಿಗೆ ಹೇಳಕ್ಕಿಂತ ಮೊದಲು ಯೂಟ್ಯೂಬ್ದವ್ರಿಗೆ ಒಂದು ಮಾತು ಹೇಳೋದೈತಿ.
ಎಂತಾದ್ರಿಪ್ಪ? ಏ ಅಣ್ಣಗಳಿಗೆ
ಅವಾಗ ನಾ ಬೋರ್ಗೆ ಅವರಿಗೆ ಬಹಳಷ್ಟು ಮಂದಿ ಯೂಟ್ಯೂಬ್ದವ್ರು, ನಿಮ್ಗೆ ಅನಂತ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿ ತೆಲ್ಲೂರು ಗ್ರಾಮದೊಳಗೆ ಏನು ಒಳ್ಳೆ ವಿಷಯಗಳಾಗ್ತಾವ ನೋಡು, ಅದ್ರನ್ನ ಬಿಡ್ಕರೆ ಕೆಟ್ಟದ ವಿಷಯಗಳನ್ನ ಬಿಡಬ್ಯಾಡ್ರಿ.
ಹೆಸರು ಗೊತ್ತಿಲ್ರಿ ನಿಮಗ? ಹಾ ಒಳ್ಳೇದು ಬಿಡಬೇಡ್ರಿ, ಕೆಟ್ಟದ ಬಿಡ್ರಿ.
ಯಾಕ
ಆ
ಅಲ್ಲ, ಕೆಟ್ಟ ಕೆಟ್ಟದ ಕೆಟ್ಟದ ಬಿಡಿ ನೋಡಿ ಅಮ್ಮಗನ ಬೋರ್ಗೆ ಇಂಥ ಕೆಟ್ಟದ ಬಿಟ್ಟೆ ಏಳೆಂಟು ಮ್ಯಾಗ ನಮ್ಮಲ್ಲಿ ನಮ್ ಜೋಡಿ ಹರಿದು ಬಿಟ್ಟಾಗ ಈಗ.
ಏನು ಕೆಟ್ಟದ ಬಿಡ್ರಿ, ಹೋಲ್ಯವ ಬಿಡ್ಬೇಡ್ರಿ.
ಹ್ಮ್ ನಾಳೆ ಮತ್ತ ನಾಳೆ ಮತ್ತ ಯಾವ ಮತ್ತೊಂದೆರಡು ಮೇಲೆ ಬಿಡಬಾರ್ದು ಅಂತ.
ಏರ್ಲಿ ಅಂತ
ಇಲ್ಲ ಆತ್ಮೀಯ ಬಂಧುಗಳು, ಎಂತ ಜಗಳ ಆಗಬೇಕಾಗೈತೆ ಅಂತ ಕೇಳ್ರ, ಜಗತ್ತಿನೊಳಗೆ ಒಂಬತ್ತು ತಿಂಗಳು ಹೊತ್ತು ಹೆತ್ತಿರತಕ್ಕಂಥ ತಾಯಿ ಶ್ರೇಷ್ಠದಾಳು.
ಎಂತಾದ್ರಿಪ್ಪ? ಅಲ್ಲ ಒಂಬತ್ತು
ಏನು ಜಗತ್ತಿನೊಳಗೆ ಒಂಬತ್ತು ತಿಂಗಳು ಹೊತ್ತು ಹೆತ್ತಿರತಕ್ಕಂಥ ತಾಯಿ ಶ್ರೇಷ್ಠದವ ಅಥವಾ ತಾಯಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಗ ಶ್ರೇಷ್ಠದನು?
ಅಥವಾ ಹೌದಾ?
ಹಂಗೆ ವಿಷಯ ಯಾವ್ದು ಹಿಡ್ಕೋತಿ ಹಿಡ್ಕೋ, ನಿನಗ ನಿನಗೆ ಯಾವ್ದು ಮಾತಾಡ್ಲಿಕ್ಕೆ ಬರ್ತೈತಿ, ಯಾವ್ದು ನಿನಗೆ ಅನುಕೂಲ ಆಗ್ತೈತಿ, ಯಾವ ವಿಷಯದೊಳಗೆ ಬಹಳಷ್ಟು ಉದಾಹರಣೆಗಳು.
ಹಿಡ್ಕೊಂಡು ಬಿಡ್ತಂಗಿ ಸಸಾರಿದ ಹಿಡ್ಕೊ.
ಇದು ಅಂತ ವಿಷಯ.
ಹಿಡ್ಕೊ ಹಿಡ್ಕೋ ತಂಗಿ.
ಇವತ್ತು ಎರಿ ಹೊಲ ಹಿಡ್ಕೋ, ನೀ ಬಿಟ್ಟಿದ ಪಾಲು ಇವತ್ತು ನನಗಿರ್ಲಿ ತಂಗಿ.
ಹೌದು,
ಯಾವ ಪಾಲ ಬಿಡ್ತಿ ಬಿಡು, ಬಿಟ್ಟಿದ ಪಾಲ ಹೆಚ್ಚು ಮಾಡೋ ಮಂಗಳಾರತಿ ಮಾಡುದು ಅಲ್ಲಿ ತನ ಈ ತೆಲ್ಲೂರು ಗ್ರಾಮದೊಳಗೆ ಮಂಗಳಾರತಿ ಇಲ್ಲ ಮತ್ತ.
ಬಿಟ್ಟಿದ್ದು ಹೌದಾ?
ಆ ಜಗತ್ತಿನೊಳಗ ತಾಯಿ ಶ್ರೇಷ್ಠದ ಅಥವಾ ಮಗ ಶ್ರೇಷ್ಠದ ಅಂತಕ್ಕಂಥ ವಾದ ಐತಿ.
ಹೌದು,
ಯಾವ್ದು ಹಿಡ್ಕೋತಿ ಹಿಡ್ಕೋ ತಂಗಿ, ಬಿಟ್ಟಿದ ಪಾಲು ಇವತ್ತು ನಮಗಿರ್ಲ ಅಂತಕ್ಕಂಥ ಮಾತನ್ನ ಹೇಳಿ.
ಎತ್ತರ ಹಿಡಿದು ಮಾತಾಡ್ತಂಗಿ ಮುಂದಿನ ಸಂಧಿಗೆ ಎತ್ತರ ಹಿಡಿದ
ಏ ಬಾಳ ಶಾಣೆ ಅದ, BA BED ಸಾಲಿ ಕಲ್ತಾಳ ಮಗನ, ನಿನಗತ್ಲೆ ಹುಚ್ಚದಾಳ ಅನ್ನಕ್ಕಿ.
ಬೇಡ ಅಂದ್ರ.
ಇರ್ಲಿ, ಬಾಳ ಮಾತಾಡಲಾರ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ನಮ್ಮ ತಂಗಿಗೆ ಸುಮಿತ್ರಾಬಾಯಿಗೆ ಆ ಇನ್ನೊಂದು ಮಾತು ಇನ್ನೊಂದು ಮಾತು ಹೇಳಿದ ತಂಗಿ, ಆ ಬಾಳ ದೂರಿಂದ ನಮ್ಮ ಅಣ್ಣಗಳು ಬಾಳ ಅವಸರ ಬಂದಾರ.
ಹಾ ಆ ಸುಮಿತ್ರಾಬಾಯಿ ಏನಂದ್ರಿಪ್ಪ? ಆ ಇದಕ್ಕ
ಅಲ್ಲ ತಂಗಿ, ಇಟ್ಟು ನಿನ್ನ ಹೊಟ್ಯಾಗ ದಕ್ಲಿಲ್ಲೇನು?
ಅಟ್ಟು ಹೊಟ್ಟೆ ದಕ್ಷೋಳಾಗಲಿಲ್ಲ
ಅಲ್ಲ, ಇಪ್ಪತ್ತು ಸರ ನಿನಕ್ಕಿಂತ ಮುಂದೆ ಬಂದು ಆಡಿದೀವಿ, ಇವತ್ತೊಂದ್ ದಿನ ಮುಂದೆ ಬಂದಿದೀವಿ, ನಾವು ಯಾಕೆ ಹಿಂದೆ ಬಂದೀವಿ ಅಂತಂದ್ರ ಅಫ್ಜಲ್ಪುರದಿಂದ ದಾಟಿ ಬರೋಣ ಒಂದು ಹೊಳಕ್ಕೆ ಬೋರ್ಡ್ ಹತ್ತ ನೋಡಿ ಹಳದಾಗ.
ಸೀದಾ
ನಾವ್ ಈ ಕಡೆ ಹೊಳಬೇಕಾಗಿತ್ತು ರೈಟಿಗೆ ಲೆಫ್ಟಿಗೆ, ಆ ಹೊಳದು ಬಿಟ್ಟು ನಮ್ ಗಾಡಿ ಸೀದಾ ಹೋಗಿಬಿಡ್ತು.
ಹತ್ತು ಕಿಲೋಮೀಟರ್ ಹೋಗಿ ಬಂದು
ಸೀದಾ ಹತ್ತು ಕಿಲೋಮೀಟರ್ ಹೋಗಿ ಹೊಳ ಬದ್ರೊಳಗೆ ಬಂದ ಕಡೆಯಿಂದ ನಾಲ್ಕು ನೀ ಬರದ್ರೊಳಗೆ ನಾವು ಬಂದಿದ್ದೆವು. ಅಲ್ಲ, ಇಟ್ಟು ಯಾರು ನಿಮಗೆ ಲೇಟ್ ಮಾಡಿ ಬಂದಿದ್ದು ನಿನ್ ತಗ್ಸ್ಕೊಳ್ಳೋದಾಗಿಲ್ಲ ಹಣಗಳ ಮ್ಯಾಗಿಂದ ಮತ್ತೊಂದು ಯಾರು ಮಾಡಿ ಬಿಟ್ಟಿ ಅಬೈ.
ಹೊಟ್ಟೆ ಕಿಚ್ಚದ ಹೋಗೋ ಮರ, ಮೊದಲು ಹೊಟ್ಟೆ ಕಿಚ್ಚ ಉರ್ಕೋತ ನೋಡ್ರಕಿ ತಂಗಿ.
ಇರ್ಲಿ, ಬಾಳ ಮಾತಾಡಿ ಹಿಂಗ ಮಾತ್ರ ಅಂತೇಳಿ ನಿಮ್ಮನ್ನು ಮತ್ತೊಂದ್ ಮನ್ಯಾಗ ಹುಟ್ಟಿ ಮತ್ತೊಂದ್ ಮನ್ಯಾಗ ತುರ್ಕ್ಯಾರ ತಂಗಿ. ಇರ್ಲಿ, ಬಾಳ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರ ಪಾಳಿ ಹೋಗ್ತದ.
ಹೌದು, ಹೌದ್
ಸಭಾ ಶಾಂತ ರೀತಿಯಿಂದ ಆಲಿಸ್ಬೇಕಂತ ವಿನಂತಿ.
ಹೌದಾ?